Audio Jungle.
ಅವನು ರಿಸ್ಕ್ ಫ್ರೀ ಆಗೋದಿಲ್ಲ. ಆದ ಕಾರಣ ಸುರಕ್ಷತೆ ದೃಷ್ಟಿಯಿಂದ ಇಬ್ಬರು ಹೆಲ್ಮೆಟನ್ನು ಧರಿಸಬೇಕು. ಅದು ಕಾನೂನು ಕೂಡ ಹಾಗೇ ಇರೋದು, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೂಡ ಹಾಗೇ ಇರೋದು. ಹಾಗಾಗಿ ಎಲ್ಲರೂ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಿ ಸುರಕ್ಷಿತವಾಗಿರ್ರಿ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಕೋಲಾರ ಜಿಲ್ಲಾ ಪೊಲೀಸ್ ಇಲಾಖೆಯ ವತಿಯಿಂದ ನಾವು ಈಗ 2 ತಿಂಗಳುಗಳ ಮುಂಚೆಯಿಂದನೂ ಸಾರ್ವಜನಿಕರಿಗೆ, ದ್ವಿಚಕ್ರ ವಾಹನ ಸವಾರರಿಗೆ ತಮ್ಮ ಜೀವದ ಸುರಕ್ಷತೆಯ ದೃಷ್ಟಿಯಿಂದ ಎಲ್ಲರೂ ಕೂಡ ಹೆಲ್ಮೆಟ್ ಧರಿಸಿ ವಾಹನ ಚಲಾವಣೆ ಮಾಡಬೇಕು ಅಂತ ಒಂದು ವಾಹನ ಸುರಕ್ಷಾ ಸಾಕ್ಷರತೆಯನ್ನು ಮಾಡಿದ್ವಿ. ಆದರೆ ಅದು ಕಾನೂನು ಕೂಡ ಇದೆ, ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಮತ್ತು ಹಿಂಬದಿ ಸವಾರರು ಕೂಡ ಹೆಲ್ಮೆಟ್ ಧರಿಸಬೇಕು ಅಂತ ಸುಪ್ರೀಂ ಕೋರ್ಟು ಹೇಳಿದೆ. ಮತ್ತು ಅದೆಲ್ಲ ಕೂಡ ವಾಹನ ಚಲಾಯಿಸುವವರ ಸುರಕ್ಷತಾ ದೃಷ್ಟಿಯಿಂದ ಮಾಡಿರೋದು. ಅದು ಏನು ಪೊಲೀಸ್ ಇಲಾಖೆಗೆ ಅಥವಾ ಇನ್ನೊಬ್ಬರಿಗೆ ದಂಡ ಕಟ್ಟಲಿ ಅಂತ ಅಲ್ಲ. ಈ ವಿಷಯವಾಗಿ ನಾವು ಈಗ 2 ತಿಂಗಳಿಂದ ಕೂಡ ಸಾರ್ವಜನಿಕರಿಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ವಿ. ಈಗ 3-4 ದಿವಸದಿಂದ ಲೌಡ್ ಸ್ಪೀಕರಲ್ಲಿ ಅನೌನ್ಸ್ ಕೂಡ ಮಾಡಿಸಿದ್ವಿ. ಮುಳಬಾಗಿಲು ನಗರದಾದ್ಯಂತ ಎಲ್ಲರೂ ಕೂಡ ವಾಹನ ಚಲಾಯಿಸುವಾಗ, ದ್ವಿಚಕ್ರ ವಾಹನಗಳನ್ನು ಚಲಾಯಿಸುವಾಗ ಇದು ಹೆಲ್ಮೆಟ್ ಧರಿಸಿ ಚಲಾಯಿಸಬೇಕು ಅಂತ ಹೇಳಿದ್ವಿ. ಇವತ್ತಿನ ದಿವಸ ಅದನ್ನು ಕಡ್ಡಾಯವಾಗಿ ಜಾರಿಗೊಳಿಸುವ ನಿಟ್ಟಿನಲ್ಲಿ ನಾವು ಎಲ್ಲ ದ್ವಿಚಕ್ರ ವಾಹನ ಸವಾರರಿಗೆ, ಯಾರು ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸ್ತಾ ಇದ್ದಾರೆ ಅವರಿಗೆ ನಾವು ಇವತ್ತು ವಾಹನಗಳನ್ನು ತಡೆ ಹಿಡಿದು ಅವರಿಗೆ ಹೆಲ್ಮೆಟ್ ತೆಗೆದುಕೊಂಡು ಬಂದು ಧರಿಸಿ ನಂತರ ತಮ್ಮ ವಾಹನವನ್ನು ತೆಗೆದುಕೊಂಡು ಹೋಗೋದಕ್ಕೆ ಸೂಚಿಸಿ ಈ ರೀತಿ ಒಂದು ಎಚ್ಚರಿಕೆ ಸಂದೇಶವನ್ನು ನೀಡ್ತಾ ಇದ್ದೀವಿ. ಇದಾದ ನಂತರ ಸಾರ್ವಜನಿಕರು ಇದರ ಒಂದು ಒಂದು ಗಂಭೀರತೆಯನ್ನು ಅರ್ಥ ಮಾಡ್ಕೋಬೇಕು. ಒಂದು ಹೆಲ್ಮೆಟ್ಟು ಒಂದು 500 ಬೇಡ 1000 ರೂಪಾಯಿ ಆಗ್ಬೋದು. ಒಂದು ಉತ್ತಮ ಗುಣಮಟ್ಟದ ಹೆಲ್ಮೆಟ್ ಧರಿಸ್ಬೇಕು, ಅದು ಕೂಡ ಮುಖ್ಯ. ಬರೀ ಹೆಲ್ಮೆಟ್ ಧರಿಸೋದು ಅಷ್ಟೇ ಮುಖ್ಯ ಅಲ್ಲ, ಉತ್ತಮ ಗುಣಮಟ್ಟದ ಹೆಲ್ಮೆಟ್ ಧರಿಸಿದರೆ ಮಾತ್ರ ಅದರಿಂದ ರಕ್ಷಣೆ ಸಾಧ್ಯ.
ಹಾಗಾಗಿ 500, 1000 ಖರ್ಚು ಮಾಡೋದಕ್ಕೆ ಆಗಲಿ, ಅಥವಾ ಪೊಲೀಸ್ನವರು ಒಂದು ಸಲ ಹಿಡಿದ್ರೂ ಕೂಡ ಒಂದು ಸಲದ ಅಫೆನ್ಸಿಗೆ 500 ರೂಪಾಯಿ ದಂಡ ಇದೆ. ಆ ಒಂದು ಅಫೆನ್ಸಿನ ದಂಡವನ್ನು ಇವರು ಒಂದು ಹೆಲ್ಮೆಟಾಗಿ ಪರಿವರ್ತಿಸಿದರೆ ಇದು ಅವರಿಗೆ ನಂತರ ಯಾವಾಗಲೂ ಕಿರಿಕಿರಿನೂ ತಪ್ಪುತ್ತೆ, ಜೊತೆಗೆ ಅವರ ಜೀವದ ರಕ್ಷಣೆಯನ್ನು ಕೂಡ ಆಗುತ್ತೆ. ಹಾಗಾಗಿ ಇವತ್ತು ಡಿಸೆಂಬರ್ 1ನೇ ತಾರೀಕಿನ ದಿವಸ ನಾವು ಜನರಿಗೆ ಅವೇರ್ನೆಸ್ ಪ್ರಯುಕ್ತ ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸುವವರಂಥ ವಾಹನಗಳನ್ನು ತಡೆ ಹಿಡಿದು ಅವರಿಗೆ ವಾಹನಕ್ಕೆ ಕೊಡ್ತಾ ಇದ್ದೀವಿ. ಯಾವುದೇ ರೀತಿ ದಂಡ ಆಗ್ತಾ ಇಲ್ಲ. ಬಟ್ ಆದರೆ ಇದು ಹೆಲ್ಮೆಟ್ ಧರಿಸ್ಕೊಂಡು ಇಲ್ಲಿಂದ ವಾಹನ ಮುಂದಕ್ಕೆ ಚಲಾಯಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ದಯವಿಟ್ಟು ಅರ್ಥ ಮಾಡ್ಕೋಬೇಕು ಇದನ್ನು. ಯಾರು ಕೂಡ ಪೊಲೀಸ್ನವರು ಜನಗಳಿಗೆ ಕಿರಿಕಿರಿ ಆಗಲಿ ಅಥವಾ ನಮ್ಮ ಇಲಾಖೆಗೆ ದಂಡ ವಸೂಲಿ ಆಗಲಿ ಅಂತ ನಾವು ಮಾಡ್ತಾ ಇಲ್ಲ. ನಿಮ್ಮ ಸುರಕ್ಷತೆಗೋಸ್ಕರ ಮಾಡ್ತಾ ಇರೋದು. ಪ್ರತಿ ವರ್ಷ ಲಕ್ಷಾಂತರ ಜನಗಳು ನಮ್ಮ ದೇಶದಲ್ಲಿ ಹೆಲ್ಮೆಟ್ ಧರಿಸದೆ ಬರೀ ಮೋಟರ್ ಸೈಕಲ್ನಿಂದ ಬಿದ್ದು ಹೆಡ್ ಇಂಜುರಿ, ತಲೆಗೆ ಗಾಯ ಆಗಿ ಸಾವನ್ನಪ್ತಾ ಇದ್ದಾರೆ. ಇದು ಒಂದು ಸಣ್ಣ ಒಂದು ಕ್ಷಣ 1 ಅಥವಾ 2 ಸೆಕೆಂಡಿನಲ್ಲಿ ಆಗುವಂಥ ಅಪಘಾತ ಇಡೀ ಜೀವನವನ್ನು ಸರ್ವನಾಶ ಮಾಡುತ್ತೆ. ಬರೀ ಅವರು ಒಬ್ರದಲ್ಲ, ಅವ್ರು ನಂಬ್ಕೊಂಡಿರೋರ್ದು, ಅವರ ಹಿತೈಷಿಗಳು ಅಥವಾ ಅವರ ಮಕ್ಕಳು ಎಲ್ಲರದು ಜೀವನಕ್ಕೆ ಒಂದು ಕಷ್ಟವನ್ನು ತಂದೊಡ್ಡುತ್ತೆ. ಇದನ್ನು ಸಾರ್ವಜನಿಕರು ಅರ್ಥ ಮಾಡಿಕೊಂಡು ದಯವಿಟ್ಟು ತಮ್ಮ ಸ್ವ ಇಚ್ಛೆಯಿಂದ ಮತ್ತು ಸ್ವಯಂ ಪ್ರೇರಣೆಯಿಂದ ಎಲ್ಲರೂ ಕೂಡ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಬೇಕು ಅಂತ ನಾನು ಮುಳಬಾಗಿಲು ಟೌನ್ ಪೊಲೀಸ್ ಠಾಣೆ ವತಿಯಿಂದ ಮತ್ತು ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಸಾರ್ವಜನಿಕರಲ್ಲಿ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಯಾವುದೇ ರೀತಿ ವಾಹನವನ್ನು, ದ್ವಿಚಕ್ರ ವಾಹನವನ್ನು ಹೆಲ್ಮೆಟ್ ಧರಿಸದೆ ಚಲಾವಣೆ ಮಾಡುವಂಥವ್ರ ವಾಹನಗಳನ್ನ ತಡೆ ಹಿಡಿದು ಆ ತಪ್ಪಿಗೆ ದಂಡ ಏನಿದೆ 500 ರೂಪಾಯಿ ದಂಡವನ್ನು ನಾವು ಹಾಕ್ತೀವಿ. ದಯವಿಟ್ಟು 500 ರೂಪಾಯಿ ದಂಡ ಕಟ್ಟೋದು ಬೇಡ, ಅದೇ 500 ರೂಪಾಯಿನಲ್ಲಿ ಒಂದು ಹೆಲ್ಮೆಟ್ ಕೊಂಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಹೋಗ್ತಾ ಇರೋದು ಇವರು, ಇವರಿಗೆ ಕಾನೂನಿನ ಪರಿವೂ ಇಲ್ಲ, ತಮ್ಮ ಜೀವದ ಪರಿವೂ ಇಲ್ಲ, ಬೇರೆಯವ್ರ ಜೀವದ ಪರಿವೂ ಇಲ್ಲ. ಆ ಥರದವ್ರು ಇರ್ತಾರೆ. ಬಿಡಿ ಬಿಡಿ ಬಿಡಿ, ಆಯಿತು ಇವರೇ ಆಯಿತು, ಅವ್ರಿಗೆ ಅಲ್ಲಿ ನಿಲ್ಲಿಸಿ, ಗಾಡಿ ನಿಲ್ಲಿಸಿ, ನಂತರ ಹೆಲ್ಮೆಟ್ ತೊಗೊಂಡು ಬಂದು ತೊಗೊಂಡು ಹೋಗಕ್ಕೆ ಹೇಳಿ ಗಾಡಿ ಅಷ್ಟೇ. ಅದು ಏನೋ ತೊಂದರೆ ಮಾಡ್ತಾಯಿದ್ದೀವಿ ಅಂತ ತಿಳ್ಕೊಳ್ತಾರೆ ಜನ. ಅದು ಅದು ಆ ಒಂದು ತಪ್ಪು ಪರಿಕಲ್ಪನೆಯಿಂದ ಜನ ಹೊರಗೆ ಬರಬೇಕು. ಏನು ಒಳ್ಳೆಯದು ಏನು ಕೆಟ್ಟದು ಅಂತ ತಿಳ್ಕೊಬೇಕು. 500 ರೂಪಾಯಿ ಖರ್ಚು ಮಾಡಿ ಒಂದು ಹೆಲ್ಮೆಟ್ ಕೊಂಡ್ಕೊಳ್ಳೋದ್ರಿಂದ ಬರೀ ದಂಡ, ಪೊಲೀಸರ ದಂಡದಿಂದ ತಪ್ಪಿಸ್ಕೊಳ್ಳೋದಲ್ಲ, ಒಂದು ಅಪಾಯದ ಪರಿಸ್ಥಿತಿಯಿಂದನೂ ತಪ್ಪಿಸ್ಕೊಳ್ಬೋದು. ನಾಳೆಯಿಂದ ಕಡ್ಡಾಯವಾಗಿ ನಾವು ದಂಡ ಹಾಕ್ತೀವಿ. ಆದಷ್ಟು ಇನ್ನೊಂದು ಹೇಳ್ತಾ ಇದ್ದೀನಿ, ಕೆಲವರು ಮಕ್ಕಳನ್ನ ಶಾಲೆಗೆ ಬಿಡೋದಕ್ಕೆ ಕರ್ಕೊಂಡು ಬರ್ತಾರೆ. ಈಗ ಮುಂದೆ ವಾಹನ ಚಲಾಯಿಸೋವಂಥ ವ್ಯಕ್ತಿಯ ಗೆ ಹೆಲ್ಮೆಟ್ ಎಷ್ಟು ಮುಖ್ಯನೋ ಅದೇ ರೀತಿ ಹಿಂದ್ಗಡೆ ಕೂತಿರೋ ವ್ಯಕ್ತಿಗೂ ಕೂಡ ಅಷ್ಟೇ ಮುಖ್ಯ ಹೆಲ್ಮೆಟ್ಟು.
ಪಾರ್ಕ್ ಮಾಡಿ.
ಏನಿಲ್ಲ, ಹೆಲ್ಮೆಟ್ ಹಾಕೊಂಡು ಗಾಡಿ ಎತ್ಕೊಂಡು ಅಷ್ಟೇ ಹೇಳ್ತಾ ಇರೋದು ಸರ್ ಅವರು. ಎಲ್ಲಿ ಸರ್, ಸ್ವಲ್ಪ ಈ ಕಡೆ ಬನ್ನಿ.
ಅಣ್ಣ, ಯಾವ ಸರ್ ನಿಮ್ದು? ವಂಗೇನಹಳ್ಳಿ. ಸ್ವಲ್ಪ ಹೇಳಿ, ನಿಮ್ಮ ಊರಿನಲ್ಲಿ ಈ ಥರ ಮಾಡ್ತಾ ಇದ್ದಾರೆ ಮುಳಬಾಗಿಲಲ್ಲಿ, ಕಡ್ಡಾಯವಾಗಿ ಅಂತ ಹೇಳಿ, ಹೆಲ್ಮೆಟ್ ಕಂಪಲ್ಸರಿ ಅಂತ ಹೇಳಿ.
ಹೆಲ್ಮೆಟ್ ತಗೊಂಡು ಗಾಡಿ ಎತ್ಕೊಂಡು ಹೋಗಿ. ಹೇಳಿ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲೆಲ್ಲ ಹೆಲ್ಮೆಟ್ ಹಾಕೊಬೇಕು, ಇಲ್ಲಾಂದ್ರೆ ಫೈನ್ ಹಾಕ್ತಾರೆ ಅಂತ ಹೇಳಿ.
ಯಾವ ನಿಮ್ದು? ವಿರೂಪಾಕ್ಷಿ. ಸ್ವಲ್ಪ ಹೇಳಿ, 1ನೇ ತಾರೀಕು SP ಅವರು ಪರ್ಮಿಷನ್ ಹೇಳಿದ್ದಾರೆ, ಇನ್ನ ಹಂಗೆ ಬರ್ತಾ ಇದ್ದಾರೆ. ಸ್ವಲ್ಪ ಹೆಲ್ಮೆಟ್ ಹಾಕೊಂಡು ಬರ್ರಿ ಅಂತ ಹೇಳಿ. ಹೆಲ್ಮೆಟ್ ಹಾಕೊಂಡು ಬಂದ್ರೆ ಗಾಡಿ ತಗೊಳಲ್ಲ. ಹ್ಞೂ, ಆಯ್ತು ಆಯ್ತು.
ಹೇಳಿ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಹೆಲ್ಮೆಟ್ ಹಾಕೊಬೇಕು ಅಂತ. ಹೆಲ್ಮೆಟ್ ಹಾಕೊಂಡು ಹೊರಗಡೆ ಬರಂಗಿಲ್ಲ.
ಸೇಫ್ಟಿ. ಹಾಕಪ್ಪ, ಫೋಟೋ ಒಂದು ಕೊಡು.
ಯಾವ ಊರು? ಎಲ್ರಿಗೂ ಹೇಳಿ ಊರಲ್ಲಿ. ಶಿವು ಫೋಟೋ, ಶಿವು.